ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ರಾಣಿಕೋಟೆ. ತಾಲೂಕು ಪಂಚಾಯತಿ ಕೆಡಿಪಿ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ Basanagouda Badarli ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವ ಘಟನೆ Sindhanur ತಾಲೂಕಿನಲ್ಲಿ ನಡೆದಿದೆ. ಪಂಚಾಯಿತಿಯಲ್ಲಿ ನಡೆದ ತಾಲೂಕು ವಿವಿಧ ಇಲಾಖೆಯ ಸಾಮಾನ್ಯ ಸಭೆಯು Sindhanur ಶಾಸಕ Basanagouda Badarli, ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ವಿಧಾನ ಪರಿಷತ್ ಸದಸ್ಯ Basanagouda Badarli ಅವರ ನೇತೃತ್ವದಲ್ಲಿ ಸಭೆ ನಡೆದಿತ್ತು. ತಾಲೂಕಿನಲ್ಲಿ ಕೆಲವು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಹಾಗೂ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಕೆಲಸ ಮಾಡದೆ ಬೇಜವಾಬ್ದಾರಿತನ ನೀಡಿದ ಅಧಿಕಾರಿಗಳಿಗೆ MLC ಬಾದರ್ಲಿ ಪ್ರಶ್ನೆಗಳಿಗೆ ಇಒ ಚಂದ್ರಶೇಖರ್ ಹಾಗೂ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಉತ್ತರಿಸದೆ ಚಡಪಡಿಸಿದರು. Sindhanur ದಸರಾ ಉತ್ಸವ ಮಾಡಲು ತಾಲೂಕು ಪಂಚಾಯಿತಿಯಿಂದ 25 ಲಕ್ಷ ಅನುದಾನ ನೀಡುವಂತೆ ಅನುಮೋದನೆ ಪಡೆಯುವಂತೆ ಶಾಸಕ Hampanagouda Badarli ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯ Basanagouda Badarli ಮಧ್ಯೆ ಪ್ರವೇಶಿಸಿ ಸರ್ಕಾರದ ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡುವುದಕ್ಕೆ ನನಗೆ ಇಷ್ಟ ಇಲ್ಲ, ಹಣವನ್ನು ಅಭಿವೃದ್ಧಿ ಕೆಲಸಕ್ಕೆ ಬಳಸಬೇಕು, ಇದಕ್ಕೆ ನನ್ನ ವಿರೋಧವಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಜವಾಬ್ದಾರಿ ಅಲ್ವಾ?
ಬಟ್ ಈಗ ಅದನ್ನೇ ಸರ್, ಈಗ
ಏನಾಗ್ತಾ ಇದೆ ಅಲ್ಲಿ? ಇಸ್ಪೇಟ್ ಅಡ್ಡೆ ಆಗಿದೆ ಅಲ್ಲಿ. ಏನ್ ಮಾಡ್ತಾ ಇದ್ದೀರಿ ನೀವು?
ಅದು ಸುತ್ತಲೂ ಎಲ್ಲ ಫುಲ್ ಗಲೀಜ್ ಇದೆ ಸರ್. ಈಗ ಅದು ಒಂದು ಪ್ರಸ್ತಾವನೆ ಮಾಡಿ ಅಪ್ಗ್ರೇಡೇಷನ್ ಮಾಡಿಬಿಟ್ಟು ಬೇಕಾದ್ರೆ ನಮ್ಮ ಆಫೀಸನ್ನು ಬೇಕಾದ್ರೆ ಅಲ್ಲಿ ಶಿಫ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಬಿಡ್ತೀವಿ ಸರ್.
ನಿಮಗೆ ಬೇಕಾ ನಿಮಗೆ?
ಅಲ್ಲ ಸರ್, ನಾವು ಭಾಳಷ್ಟು ಇದನ್ನ ಮಾಡಿದ್ದೀವಿ ಸರ್ ನಮ್ಮ DO ಈ ಮೇಲಾಧಿಕಾರಿಗಳಿಗೆ.
ಎಲ್ಲಿ ಹೇಳಿದ್ರು? ಪತ್ರ ಬರ್ದಿದ್ರೆ ಕೊಡ್ರಿ. ಇವತ್ತೇ DC ಮಾತಾಡೋಣ, ನಿಮ್ ಸಂಬಂಧಪಟ್ಟ ಮಂತ್ರಿಗೆ ಮಾತಾಡೋಣ, ಕೊಡ್ರಿ. ಎಲ್ಲಿದ್ದಾರೆ?
ಇದೆ ಸರ್, ಲೆಟರ್ ಇದೆ.
ಬರ್ದಿರಾ?
ಲೆಟರ್ ಇದಾವೆ ಸರ್, ಬರ್ದೀವಿ.
ಎಲ್ಲಿದೆ ತರ್ಸ್ರಿ. ಈಗ ಮೀಟಿಂಗ್ ಮುಗಿಯೋದಿಗೆ ತರ್ಸ್ರಿ.
ಸರಿ
ಮೀಟಿಂಗ್ ಮುಗಿಯೋದಿಗೆ ತರ್ಸ್ರಿ. ಅದು ಲೆಟರ್ ಎಲ್ಲಿದೆ?
ಸರಿ
ಯಾವ ಡೇಟಿಗೆ ಬರ್ದಿದ್ರೆ ತರ್ಸ್ರಿ ಅದು.
ತರಿಸ್ರಿ, ಆದ್ರೆ ಹ್ಯಾಂಡ್ ಓವರ್ ಮಾಡ್ಕೊಂಡು ಏನು ಯೂಸ್ ಮಾಡ್ಬೇಕಂಬ ನಿರ್ಧಾರ ಮಾಡಿ.
ಸರಿ ಸರ್.
ಇವರೇ, ನಿಮಗೀಗ ಸ್ತ್ರೀಶಕ್ತಿ ಭವನದಿಂದ ನಿಮಗೇನಾದ್ರೂ ಆದಾಯ ಬರ್ತಿದಾನ? ನೀವು ಅಲ್ಲ, ನೀವೇನೊಂದು ಬಾಡಿಗೆ ತಗೊಂತಿದ್ದೀರಾ?
ಪ್ರಸ್ತುತ ಯಾವುದಿಲ್ಲ ಸರ್. ಇಲ್ಲ ಸರ್, ಯಾವುದಿಲ್ಲ.
ಮತ್ತೆ ಯಾಕೆ ಅದು?
ಪ್ರಸ್ತುತ ಯಾವುದಿಲ್ಲ ಸರ್. ಈಗ ಅವರೇ ನಿರ್ವಹಣೆ ಮಾಡ್ತಾ ಇದ್ದಾರೆ ಸರ್. ಒಕ್ಕೂಟದವರೇ ಅಕೌಂಟಿಗೆ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್.
ನೋಡ್ರಿ, ಇವತ್ತು ನಮ್ಮಲ್ಲಿ ಅನೇಕ ಕಾರ್ಯ ಇಲ್ಲ ಅಂದ್ರೆ ಎಲ್ಲಿ ಹೋಗ್ತಾರೆ ಮಕ್ಕಳು?
ಈಗ ಒಂದು ವರ್ಷದಿಂದ ಮಕ್ಕಳಿಗೆ ಹಾಲು ಕೊಟ್ಟಿಲ್ಲ.
ಇರಲಿಲ್ಲ ಸರ್, ಕೊಟ್ಟಿರಲಿಲ್ಲ
ಏನ್ ಮಾಡ್ತಾ ಇದ್ರಿ ಮತ್ತೆ? ಅಲ್ಲ, ನಿಮಗೆ ಇವಾಗ ಗಮನಕ್ಕೆ ತಂದಿದ್ರ ಅಂತ ಹೇಳ್ತಾ ಇದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಿ?
ಸರ್, ಓರಲ್ಲಿ
ಓರಲ್ಲಿ ಬೇಡ್ರಿ, ನೀವು ರೈಟಿಂಗ್ ಅಲ್ಲಿ ಕೊಡ್ಬೇಕು.
ನಿಮ್ಮ ಇಲಾಖೆದವರು DD ಏನ್ ಹೇಳ್ಯಾರ? ಜಸ್ಟ್ DD
ಸರ್. ನಮ್ಮಲ್ಲಿ ಮಾತ್ರ ಅಲ್ಲ ಸರ್, ಇಡೀ ನಮ್ಮ ಡಿಸ್ಟಿಕಲ್ಲಿ ಎಲ್ಲಲ್ಲಿ ಮೂರ್ನಾಲ್ಕು ಇಲ್ಲ ಇಲ್ಲ, ಎಂಟೈರ್ ಡಿಸ್ಟಿಕ್ ಸರ್, entire district.
ಅಲ್ಲ, ಇದು ಬರೇ ನಮ್ಮ Sindhanur ತಾಲೂಕಕ್ಕೆ ಒಂದೇ ಐತ, ಎಂಟೈರ್ ಡಿಸ್ಟಿಕ್ ಇದೆ ಇದು. ಅವ್ರೇನ್ ಮಾಡ್ಯಾರ DD?
ಅಲ್ಲಿ ಕೊಟ್ಟಿರಲಿಲ್ಲ ಸರ್, ಎಲ್ಲಲ್ಲಿ ಕೊಟ್ಟಿರಲಿಲ್ಲ ಸರ್, ಕೊಟ್ಟಿರಲಿಲ್ಲ ಸರ್.
ಯಾವ ತಾಲೂಕಕ್ಕೆ ಕೊಟ್ಟಿಲ್ಲ. ಏನ್ ಥ್ರೂಔಟ್ ಸ್ಟೇಟ್ ಹಿಂಗೆ ಇದೆ.
ಸರ್ ಅಂದ್ರೆ ಬೇರೆ ಬೇರೆ ಇದು ಮಿಲ್ಕ್ ಪೌಡರ್ ಇದು ಸಂಬಂಧಪಟ್ಟಂಗೆ ಬೇರೆ ಬೇರೆ ಇದೆ ಸರ್.
ಈಗ ಅದು
ಸರ್, ಆಮೇಲೆ DS ಅವರೇ, ಈಗ ಮೇನ್ ಪ್ರೆಮಿಸಸ್ ಅಲ್ಲಿ ಪ್ರಾಪರ್ಟಿ ಇದೆ, ಅದು ಮೇನ್ ಪ್ರೆಮಿಸಸ್ ಅಲ್ಲಿ ಇದೆ. ಈ ತಾಲೂಕ್ ಪಂಚಾಯತಿಗೂ ಒಂದು ದೊಡ್ಡ ಆದಾಯ ಬರುತ್ತೆ. ಬೇರೆ ಬೇರೆ ಕಲ್ಯಾಣ ಮಂಟಪಗಳೆಲ್ಲ ಇವತ್ತು 30,000, 40,000, 50,000 ಕಲ್ಯಾಣ ಮಂಟಪಗಳು ಇವತ್ತು ಇದು ತಗೊಂತ ಇದ್ದಾರೆ, ಬಾಡಿಗೆ ತಗೊಂತ ಇದ್ದಾರೆ. ಈಗ ಬರ್ತಕ್ಕಂಥ ಆದಾಯನ ನಾವು ಸರ್ಕಾರಕ್ಕೆ ಏನು ಈ ಜಾಗ ಹೇಳ್ತಾ ಇದ್ರು, ಸುತ್ತ ಜಾಗ ಇದೆ, ಈಗ ಏನು ಇದು ಯಾವ ರೀತಿ ಮಾಡಿದ್ದಾರೆ, ಇದು ಆದಾಯ ಬರಂಗ್ ಮಾಡಿದ್ದಾರೆ, ಇದನ್ನು ಕೂಡ ಆದಾಯ ಬರಂಗ್ ಮಾಡ್ಬೋದು ಎಲ್ ಶೇಪಲ್ಲಿ.
ಸರ್, ನಮ್ಮ ಇವ್ರು ಹೇಳೋ ಟೈಮ್ನಾಗ ಒಂದು ಸ್ವಲ್ಪ ಇದಾಗಿದೆ. ಫಸ್ಟು ಇದು taluka panchayat land sir, but ಅದಕ್ಕೆ ಸಂಬಂಧಪಟ್ಟಂತೆ ಏನು ಸರ್ಕಾರದ ಅನುದಾನ ಬಂದಿತ್ತು, ಅದು ಸ್ತ್ರೀಶಕ್ತಿ ಅನುದಾನ.
ಒಕ್ಕೂಟ ಕೇಳಿ ಸ್ವಲ್ಪ ಕೇಳ್ರಿ, ಯಾವ ಒಕ್ಕೂಟದಲ್ಲ ಇದಲ್ಲ, ಯಾಕೆ ಗುರ್ತಿರ್ಲಾರ್ದ ಏನು ಮಾತಾಡಕ್ ಹೋಗ್ಬಾರ್ದು.
ಸರ್, ಎಸ್.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.